ಅಣ್ಣ, ನಮ್ಮ ಹೆಸರು ರಾಮೇಗೌಡರು ಅಂತ, ಬಂಡೆ ಊರವರು. ಬಂಡೆ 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 ಅಂದರೆ ಯಾರು ಸಿಡ್ದೋಯ್ತದ ಹಂಗೆ. ನಮ್ಮ dk shivakumar ಅವ್ರು ಇಲ್ದಿದ್ರೆ ನಮ್ಮ channapatana ಗೆಲ್ಲಿಕೆ ಆಗ್ತಾ ಇರಲಿಲ್ಲ. ಅಣ್ಣ ತಮ್ಮ ಇಬ್ಬರು ಕಣ್ಣಿಗೆ ನಿದ್ದೆ ಇಲ್ಲದೆ ಸುಮಾರು 3 ತಿಂಗಳಿಂದ ಓಡಾಡಿ ಜನಗಳನ್ನ ಒಗ್ಗೂಡಿಸಿ ಗೆದ್ದಿದ್ದಾರೆ. ಇವತ್ತು ನಾವು ನಮ್ಮ ಕನಕಪುರ ಒಕ್ಕಲಿಗರ ಸಂಘದಿಂದ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಅವ್ರು ಇಲ್ಲದೆ ಹೋಗಿದ್ರೆ ಇವತ್ತು ನೋಡಿ ಸಿದ್ದರಾಮಯ್ಯನವರು ಒಂದು ಮನೆಗೆ ಊಟಕ್ಕೆ ಹೋದ್ರಂತೆ, ಅನ್ನ ಕಿತ್ಕೊಂಡ್ಬಿಟ್ರಂತೆ, ಅನ್ನ ಭಾಗ್ಯ ಅಂತ ಕೊಟ್ಟರು, ಎಲ್ಲ ಊಟ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರೂ. ಆದರೆ ಇವಾಗ 60 ರೂಪಾಯಿ 70 ರೂಪಾಯಿ ಕೆಜಿ ಬಡವರೆಲ್ಲ ಊಟ ಮಾಡ್ತಾವ್ರೆ. ಮತ್ತು ನಮ್ಮ ಸಿದ್ದರಾಮಯ್ಯನವರು ಹಿರಿಯ ನಾಗರಿಕರಿಗೆ ಜನವರಿ ಹೊಸ ವರ್ಷದಲ್ಲಿ ಫ್ರೀ ಟಿಕೆಟು ಎಲ್ಲರಿಗೂ, ಎಲ್ಲರೂ ಇವಾಗ 60 ವರ್ಷ ಮೇಲ್ಪಟ್ಟವರು ಹಿರಿಯ ನಾಗರಿಕರಿಗೂ ಮತ್ತು ಲೇಡೀಸ್ಗೂ ಅನ್ವಯಿಸುತ್ತೆ. ಇದು ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವ್ರಿಗೆ ಹೇಳಿ ಹಿರಿಯ ನಾಗರಿಕರಿಗೆ ಮಾಡಿಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ತೀನಿ. ಮತ್ತು ಬೇರೆ ಸ್ಟೇಟ್ನಲ್ಲಿ ಹಿರಿಯ ನಾಗರಿಕ 60 ವರ್ಷ ತುಂಬಿದವ್ರಿಗೆ 4,000 5,000 3,000 ಕೊಡ್ತಾವ್ರೆ, ಇಲ್ಲಿ 1,200 ಕೊಡ್ತಾವ್ರೆ. ಸಿದ್ದರಾಮಯ್ಯನವರು ಹೇಳಿದಾರಂತೆ ಬಡ್ಜೆಟಲ್ಲಿ 3,000 ಮಾಡ್ತೀನಿ ಅಂತ. ನಮ್ಗೆ ಸಂತೋಷ, ಎಲ್ಲರೂ 500 ಜನ.
ಮನೆ ಗೊತ್ತಿಲ್ಲ, ಪಟಾಕಿ ಹೊಡೆದು ಸ್ವೀಟ್ ಹಂಚ್ತಂತ ಅದೊಂದು ಹೇಳ್ಬಿಡು.
ಆಮೇಲೆ ಇದು ಮೊನ್ನೆ ನಮ್ಮ ಹೆಗಡೆಯವರು ನಮ್ಮ ಈ ರಿಸಲ್ಟ್ ಬಂದ ತಕ್ಷಣ ಕೆಲವರು ಇಲ್ಲೇ ಕುಂತಿದ್ದಾರೆ, ಹೇಳಿದ್ರು ಇಲ್ಲ ನಿಖಿಲ್ ಗೆದ್ಬಿಡ್ತಾರೆ, ನಿಖಿಲ್ ಗೆದ್ದಿರ್ತಾರೆ. ಅಪ್ಪ ಮಕ್ಕಳೆಲ್ಲ ಕಣ್ಣೀರು ಹಾಕ್ತರು. ಕಣ್ಣೀರು ಹಾಕ್ತಾರೆ ಜನ ಮೋಸ ಇಲ್ಲ, ಜನ ಅನ್ನ ತಿಂದಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಅನ್ನ ಭಾಗ್ಯ ಕೊಟ್ಟಿದ್ದಾರೆ. ಮತ್ತು ಪ್ರತಿಯೊಬ್ಬರಿಗೂ current free, 2,000 free, bus free ಎಲ್ಲ ಇದೆ. ಅದನ್ನು ದಯವಿಟ್ಟು ಮೊನ್ನೆ ಮುಖ್ಯಮಂತ್ರಿಗೆ ಹೇಳ್ತೀನಿ, ಇದೇ ಕೆಲವರು ಹೇಳ್ತಾರೆ ನಿಲ್ಲಿಸ್ಬಿಡ್ತಾರೆ ನಿಲ್ಲಿಸ್ಬಿಡ್ತಾರೆ ಅಂತ.
ಯಾವುದು ನಿಲ್ಸಲ್ಲ.
ಮೋದಿ ಅಲ್ಲಿ ಅವರು ಡೆಲ್ಲಿ ಕುಂತ್ಕೊಂಡು ನಮಗೆ ಬರುವುದು GST KST collect ಮಾಡ್ತಾರೆ, ಅಮೌಂಟೇ ಕೊಡ್ತಾ ಇಲ್ಲ. ಇದು ತಪ್ಪು, ಇದು ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಆಮೇಲೆ ನಮ್ಮ ಹೆಗ್ಗಡೆಯವರು ಮೊನ್ನೆ ಎಲ್ಲ ಲಾಡ್ ತರಿಸಿ ಎಲ್ಲರಿಗೂ ಸ್ವೀಟ್ ಅಂತ ಪಟಾಕಿ ಹೊಡೆದು
ಗೆದ್ದಿದ್ದಕ್ಕೆ 3
ಸಂತೋಷಕ್ಕೆ 3 ಗೆದ್ದಿರಲ್ಲ. ಅವರು 2 ಮುಂದೆ ಹೋಯ್ತಾ ಇದ್ದಲ್ಲ NDA ಮೈತ್ರಿ, ಸಂಡೂರು ಅಂಡ್ ಇದು ಸಿಗ್ಗಾವಿ.
ಎಲ್ಲ ಓದು.
ಏನು ಸಿದ್ದರಾಮಯ್ಯ ಇವನು ಯಡಿಯೂರಪ್ಪ ಏನು ಹೇಳ್ದ ಗೊತ್ತಾ? ಒಂದು ಮಾತು ಟಿವಿಲಿ ನೋಡಿದ್ದೀನಿ, ನಾನೇನಾರ 3 ಗೆಲ್ತೀವಿ, ಗೆಲ್ಲಿಲ್ಲ ಅಂದ್ರೆ ನನ್ನ ಹೆಸರು ಬುಡ್ಡೆದಾಸ ಅಂತ ಕರಿ ಅಂತ ಹೇಳಿದ್ದಾರೆ ಯಡಿಯೂರಪ್ಪ.
ಈಗ ಅದನ್ನೇ ಕರಿಬೇಕು.
ಇವಾಗ ಏನಂತ ಕರೀವ? ಬುಡ್ಡೆದಾಸ ಅಂತಾನೆ ಕರಿತೀವಿ. ಅದ್ರೇನು ಭಯ ಇಲ್ಲ, BJP ಇರ್ಬೋದು, ಯಾರು ಇರಲಿ ಹೇಳು. ಯಾಕೆ ನಾವು ಕಷ್ಟಪಟ್ಟು ಗೆಲ್ಸಿದ್ದೀವಿ. ಕನಕಪುರದ ಬಂಡೆನ ಯಾರು ಅಳ್ಳಾಡ್ಸೋಕ್ಕಾಗೋದಿಲ್ಲ. ಅವರು ಅಧ್ಯಕ್ಷತನದಲ್ಲಿ ಕಂಟಿನ್ಯೂ ಆಗಲಿ, ಬೇರೆಯವರು ಕೊಡಬೇಡ್ದು. ಮತ್ತೆ ಇವಾಗ ನಮ್ಮ ಇವರು ಯೋಗೇಶ್ವರ್ಗೆ ಒಂದು ಪೋಸ್ಟ್ ಕೊಡಲಿ. ಅವನು ನೋಡಿ ಬೇರೆ ಪಕ್ಷದಲ್ಲಿ ಇದ್ದು ಬಂದು ಇವತ್ತು ಗೆದ್ದಿದ್ದಾನೆ ಅಂದರೆ ಅವ್ನು ಮಾಡಿರೋರು ಚನ್ನಪಟ್ಟಣದಲ್ಲಿ ನೀರು ತುಂಬಿಸಿದ್ದಾನೆ, ಬಡವ್ರಿಗೆಲ್ಲ ಯಾವುದೇ ಒಂದು ಮದುವೆ ಕಾರ್ಯ ಸತ್ತರಾಗಲಿ 25,000 ಕೊಡ್ತಾ ಇದ್ದಾನೆ. ಇದಕ್ಕೆ ನಾವು ಅವ್ರಿಗೆ ಚಿರಋಣಿ. ಇದೇ ತಂಡಿನಾಗಿ ನಮ್ಮ ಯೋಗೇಶ್ವರ್ಗೆ ಒಂದು ಮಿನಿಸ್ಟರ್ಶಿಪ್ ಕೊಡ್ತಾರೆ ಅಂತ ನಾನು ಬೇಡ್ಕೋತೀನಿ ಅವ್ರನ್ನ, ಅಷ್ಟೇ ಸರ್.
ನಿಖಿಲ್ ಅವ್ರು ನಿಲ್ಬಾರ್ದಿತ್ತು ಅಂತ ಅನ್ಸುತ್ತಾ ನಿಮ್ಗೆ ಆ ಕ್ಷೇತ್ರದಲ್ಲಿ? ನಿಖಿಲ್
ನಿಖಿಲ್ ಅಷ್ಟೇ, ಇನ್ನು ನಿಂತ್ಕೊಂಡ್ರು ನಿಲೇವಲ್ಲ ಅವನು, ಇನ್ನು ಎಲ್ಲೂ ನಿಲ್ಲುಕ್ಕಾಗುದಿಲ್ಲ. ಜನ ತಿರಸ್ಕಾರ ಮಾಡೋರ್ರಿ. ಜನ ಅವ್ರಿಗೆ ಏನ್ ಮಾಡಿದ್ದಾರೆ, ತಿರಸ್ಕಾರ ಮಾಡಿದ್ರು. ಏನ್ ಮಾಡಿದ್ರು ಗೊತ್ತಾ? ಮಂಡ್ಯದಲ್ಲಿ ನಿಂತ ಸೋತ, ಪುನಃ ಇದ್ರಲ್ಲಿ ನಿಂತ ಅದು ಸೋತ. ಇವಾಗ ಏನ್ ಮಾಡಿದ್ರು, channapatana ದಲ್ಲಿ ನಿಂತು 3 ನಾಮ ಇಕ್ಬಿಟ್ಟು ತಿರುಪತಿಗೆ ಚೊಂಬ್ ಕೊಟ್ಟು ಕಳ್ಸಿದ್ದಾರೆ. ತಿರುಪತಿಗೆ ಹೋಗಿ ಬೇಡ್ಕೊಂಡು ಬಾ ಅಂತ. ಏನು ಮಾಡೋಕ್ಕಾಗುದಿಲ್ಲ.